ಹಾಯ್ ಹಾಯ್. ಆಗಸ್ಟ್ ಎಷ್ಟನೇ ವಾರ ಇದೆ? ಒಂದನೇ ವಾರದಾಗ ಏನೈತಿ? ವೃತ್ತಿಗಳು.
ವೃತ್ತಿಗಳು.
ಒಂದನೇ ವಾರ ಏನೈತಿ?
ವೃತ್ತಿಗಳು.
ವೃತ್ತಿಗಳಂದ್ರೇನೆ?
ಬಸ್ ನಾವು.
ಬಸ್ ಹೊಡೆಯೋರು ಮತ್ತ
ಹೊಸದಾರು ಗಡಿಗೆ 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 ಪೋಸ್ಟ್
ಗಡಿಗಿ ಮಾಡೋರು, ಆಮೇಲೆ ಪೋಸ್ಟ್ ಮ್ಯಾನ್, ವ್ಯಾಪಾರಿ, ಟೇಲರ್, ಚಮ್ಮ ಕಮ್ ಚಮ್ಮಾರ, ಕ್ಷೌರಿಕ, ಅಡಿಗೆ ಭಟ್ಟ, ಮೆಕ್ಯಾನಿಕ್.
ವ್ಯಾಪಾರಿ, ಟೇಲರ್, ಚಮ್ಮಾರ, ಚೌರಿಕ, ಅಡುಗೆ ಭಟ್ಟ, ಮೆಕ್ಯಾನಿಕ್.
ಇವರೆಲ್ಲರೂ ವೃತ್ತಿಗಳು ಮಾಡತ್ತಾರ. ಅಂದ್ರೆ ಅವ್ರವ್ರ ವೃತ್ತಿ, ಅವ್ರವ್ರ ಕೆಲಸ ಮಾಡತ್ತಾರ. ಈಗ ನಾನು ಟೀಚರ್, ಟೀಚರ್ ಕೆಲಸ ಏನು? ಓದಿಸೋದು, ಗೊತ್ತಾ? ಅದಕ್ಕೆ ಅವ್ರವ್ರ ಕೆಲಸ ಮಾಡೋದು. ಅದಕ್ಕೆ ಇವ ಇವರು ಏನೇನು ಮಾಡ್ತಾರ? ಈಗ ಇವ ಏನು ಮಾಡ್ತಾನ? ಬಸ್ ಹೊಡೆಯೋ ಏನು ಮಾಡ್ತಾನ?
ಬಸ್ ಮಾಡ್ಯಾವ.
ಬಸ್ ಹೊಡಿಯೋದು, ಚಾಲಕ ಇವ. ಇವರು ಏನು ಮಾಡ್ತಾರ? ಗಡಿಗೆ ಮಾಡತ್ತಾರ. ಇವರು ಪೋಸ್ಟ್ ಮ್ಯಾನ್ ಏನು ಮಾಡ್ತಾನ? ಪೋಸ್ಟ್ ಮ್ಯಾನ್ ಏನು ಮಾಡ್ತಾನ?
ನಾವೆಲ್ಲ ಮನಿ ಕೊಟ್ಟು
ಎಲ್ಲಾರ ಮನೆಗೆ ಏನು ಕೊಡ್ತಾನವ? ಲೆಟರ್ ಕೊಟ್ಟು ಬರ್ತಾನ. ಹಾಂ, ಇವು ವ್ಯಾಪಾರಿ ಏನು ಮಾಡತ್ತಾನವ? ತರಕಾರಿ ಮಾರತ್ತಾನ.
ತರಕಾರಿ ಮಾಡಕತ್ತಾರ. ಅರ್ಬಿ
ಟೇಲರ್ ಏನು ಮಾಡತ್ತಾರ?
ಅರ್ಬಿ.
ಅರ್ಬಿ ಹೊಲ್ಯತ್ತಾನ. ಚಮ್ಮಾರ ಏನು ಮಾಡತ್ತಾರ?
ಚಪ್ಪಲ್.
ಚಪ್ಪಲ್ ಹೊಲ್ಯತ್ತಾನ.
ಚಪ್ಪಲ್.
ಕ್ಷೌರಿಕ ಕಟಿಂಗ್ ಮಾಡತ್ತಾನ.
ಕಟಿಂಗ್ ಮಾಡಕತ್ತಾರ.
ಅಡಿಗೆ ಭಟ್ಟ ಅಡಿಗೆ ಮಾಡತ್ತಾನ.
ಅಡಿಗೆ ಅಡಿಗೆ.
ಹಾಂ, ಮೆಕ್ಯಾನಿಕ್ ಏನು ಮಾಡತ್ತಾರ?
ಮೆಕ್ಯಾನಿಕ್ ಗಾಡಿ ಪಂಚ್
ಗಾಡಿ ರಿಪೇರಿ ಮಾಡತ್ತಾರ, ಗೊತ್ತಾ?
ಗಾಡಿ
ಇವೆಲ್ಲರೂ ತಮ್ಮ ತಮ್ಮ ಕೆಲಸದಾಗ ಏನಾಗ್ಯಾರ? ತೊಡಗ್ಯಾರ. ಅದಕ್ಕೆ ಅವ್ರಿಗೆ ಏನಂತಾರ? ವೃತ್ತಿ ವೃತ್ತಿಗಳು.
ವೃತ್ತಿಗಳು.
ಏನ? ಜೀವನ್ ಜೀವನೋಪಾಯದ ವೃತ್ತಿಗಳು ಅಂದ್ರೆ ತಮ್ಮ ಜೀವನಕ್ಕಾಗಿ, ಅಂದ್ರೆ ಊಟಕ್ಕಾಗಿ ಏನೇನು ಮಾಡ್ಬೇಕು ಎಲ್ಲ ಕೆಲಸಗಳನ್ನ ಅವ್ರು ಮಾಡ್ತಾರೆ, ಗೊತ್ತತ್ತ?
ವೃತ್ತಿಗಳು. ಜೀವನ.
ಇವನ್ನೆಲ್ಲ ಕೆಲಸ ಮಾಡಿದ್ರೆ ಅವ್ರಿಗೆ ಊಟ, ನಿಮಗೆ ಮನೆಗೆ ತಂದು ಹಾಕ್ಬೇಕಲ್ಲ ಊಟ, ಮಕ್ಕಳಿಗೆಲ್ಲ ಊಟ ಹಾಕ್ಬೇಕಲ್ಲ, ಅದಕ್ಕೆ ಇವರೆಲ್ಲ ಕೆಲಸ ಮಾಡ್ತಾರೆ.
ಊಟ.
ಇಂಥ ಕೆಲಸ ಮಾಡಿದ್ರೆ ಅವ್ರಿಗೆ ರೊಕ್ಕ ಕೊಡ್ತಾರೆ. ರೊಕ್ಕ ಕೊಟ್ರೆ ನಿಮ್ಗೆ ಊಟ ಎಲ್ಲರಿಗೆ. ಹಂಗೆ ಅವ್ರವ್ರ ಕೆಲಸ ಮುಗಿಸ್ಕೊಂಡು ಹೋಗ್ತಾರೆ ಮನೆಗೆ, ಗೊತ್ತತ್ತ? ಹ್ಞೂ, ಕ್ಲಾಪ್ಸ್ ಹಾಕಿಲ್ಲ.